ಈ ಅಕ್ಟೋಬರ್ ತಿಂಗಳಲ್ಲಿ ವೃಷಭ ರಾಶಿಯವರಿಗೆ ಹೇಗಿದೆ ಫಲಾಫಲಗಳನ್ನು ನೋಡೋಣ ಬನ್ನಿ. ನಿಮಗೂ ಕೂಡ ಗುರು ಸಂಚಾರದಿಂದ ಒಳ್ಳೆ ಆರ್ಥಿಕವಾಗಿ ವ್ಯವಹಾರದಲ್ಲಿ ಲಾಟ್ರಿ ಹೊಡಿತೀರ. ನಿಮ್ಮ ವೃತ್ತಿರಂಗದಲ್ಲಿ ಹಳೆಯ ವೈಮನಸ್ಸುಗಳು, ಸಂಘರ್ಷಗಳು, ಅವರು ಮೇಲಧಿಕಾರಿಯಿಂದ ಆಗಿರ್ಬೋದು, ಸಹೋದ್ಯೋಗಿಗಳಿಂದ ಆಗಿರ್ಬೋದು, ಹಳೆ ವೈಮನಸ್ಸಿರುತ್ತೆ, ಅವೆಲ್ಲ ಈ ಸಲ ಈ ಅಕ್ಟೋಬರ್ ತಿಂಗಳಲ್ಲಿ ನಿವಾರಣೆ ಆಗೋಗುತ್ತೆ. ಗುರುದರ್ಶನ, ಗುರುದೇವರ ಪ್ರಾರ್ಥನೆಯಿಂದ ನಿಮಗೆ ಗುರು ಸಂಚಾರದಿಂದ ವೃಷಭ ರಾಶಿಯವರಿಗೆ ಆರ್ಥಿಕವಾಗಿ ಸಬಲರಾಗ್ತೀರಿ. ಇನ್ನು ಆರೋಗ್ಯಕ್ಕೆ ಬಂದಾಗ ನಿಮಗೆ ಈ ಕಾಲನ್ನು ಪೆಟ್ಟಾಗ್ತಕ್ಕಂಥದ್ದು, ನರಸಂಬಂಧವಾದಂಥ ಕಾಯಿಲೆಗಳನ್ನು ಬರ್ತಕ್ಕಂಥದ್ದು ಈ ಅಕ್ಟೋಬರ್ ತಿಂಗಳಲ್ಲಿದೆ. ನೆಕ್ಸ್ಟು ಕುಟುಂಬಕ್ಕೆ ಬಂದಾಗ ಅನ್ಯೋನ್ಯವಾಗಿರ್ತೀರಿ, ಸಹಕಾರ ಇರ್ತದೆ, ಪ್ರೀತಿ ವಿಶ್ವಾಸ ಕೂಡ ಇರುತ್ತೆ. ಆದರೆ ನಿಮ್ಮ ಮೊದಲು ನಿಮ್ಮ ಕುಟುಂಬಕ್ಕೆ ಸಿಡುಕುತನದಲ್ಲಿ ಮಾತಾಡ್ತಕ್ಕಂಥದ್ದನ್ನು ಬಿಡಿ. ನೀವು ಶುಕ್ರವಾರದ ದಿವಸ ಅಥವಾ ಮಂಗಳವಾರದ ದಿವಸ ವಿಶೇಷವಾದ ಫಲ ಸಿಕ್ಕಬೇಕು ಅಂತಂದರೆ ಲಕ್ಷ್ಮೀದೇವಿಯನ್ನು ಆರಾಧನೆ ಮಾಡಿ. ಈ ಜಗತ್ತಿಗೆ ಗುರುಗಳಾಗಿರ್ತಕ್ಕಂಥ ಕೃಷ್ಣನನ್ನು ಪ್ರಾರ್ಥನೆ ಮಾಡಿ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಭೀಷಣಂ ಭದ್ರಂ ಮೃತ್ಯುಮೃತ್ಯೋ ನಮಾಮ್ಯಹಂ. ಸಮಸ್ತ ವೀಕ್ಷಕ ಬಾಂಧವರಿಗೆ nrukesari astro ಚಾನಲಿಂದ ಸ್ವಾಗತವನ್ನು ಕೋರುತ್ತಾ, ನಮ್ಮ ಆರಾಧ್ಯ ದೈವವಾಗಿರ್ತಕ್ಕಂಥ ನರಸಿಂಹರು ಎಲ್ಲರಿಗೂ ಒಳ್ಳೆಯದು ಮಾಡಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡುತ್ತಾ, ಈ ಅಕ್ಟೋಬರ್ ತಿಂಗಳಲ್ಲಿ ವೃಷಭ ರಾಶಿಯವರಿಗೆ ಹೇಗಿದೆ ಫಲಾಫಲಗಳನ್ನು ನೋಡೋಣ ಬನ್ನಿ. ಮೊದಲು ಗ್ರಹ ಸಂಚಾರ ಯಾವ ರಾಶಿಯಲ್ಲಿ ಯಾವ ರಾಶಿಗೆ ನಡೀತಾ ಇದೆ ಅಂತ ತಿಳ್ಕೊಳ್ಳಾಗಿ, ಈ 17ನೇ ತಾರೀಕು ಅಕ್ಟೋಬರ್ 17ನೇ ತಾರೀಕು ಗುರುವು ಮಿಥುನ ರಾಶಿಯಿಂದ ಕಟಕ ರಾಶಿಗೆ ಸಂಚಾರ ಮಾಡ್ತಾ ಇದ್ದಾರೆ. ಹಾಗೆ ರಾಹುಕೇತು ಸಿಂಹ ಮತ್ತು ಕುಂಭರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ. ಶನಿ ಭಗವಂತರು ಜನ್ಮಶನಿಯಾಗಿ ಮೀನರಾಶಿಯಲ್ಲಿ ಇದ್ದಾರೆ. ಹಾಗಿದ್ದರೆ ವೃಷಭ ರಾಶಿಯವರಿಗೆ ಏನು ಫಲಾಫಲ? ನಿಮಗೂ ಕೂಡ ಗುರು ಸಂಚಾರದಿಂದ ಒಳ್ಳೆ ಆರ್ಥಿಕವಾಗಿ ವ್ಯವಹಾರದಲ್ಲಿ ಲಾಟ್ರಿ ಹೊಡಿತೀರ. ವೃತ್ತಿರಂಗದಲ್ಲಿ ವಿಶೇಷವಾಗಿ ಗುರು ಏನಪ್ಪ ಅಂದರೆ ಶಾಂತಿಕರ್ತ ಅಂತ ಕರಿತೀವಿ. ಚಂದ್ರನೊಟ್ಟಿಗೆ ಇದ್ದಾಗ ಶಾಂತಿಕರ್ತ ಅಂತ ಹೇಳ್ತೇವೆ. ನಿಮ್ಮ ವೃತ್ತಿರಂಗದಲ್ಲಿ ಹಳೆಯ ವೈಮನಸ್ಸುಗಳು, ಸಂಘರ್ಷಗಳು, ಅವರು ಮೇಲಧಿಕಾರಿಯಿಂದ ಆಗಿರ್ಬೋದು, ಸಹೋದ್ಯೋಗಿಗಳಿಂದ ಆಗಿರ್ಬೋದು, ಹಳೆ ವೈಮನಸ್ಸಿರುತ್ತೆ, ಅವೆಲ್ಲ ಈ ಸಲ ಈ ಅಕ್ಟೋಬರ್ ತಿಂಗಳಲ್ಲಿ ನಿವಾರಣೆ ಆಗೋಗುತ್ತೆ. ಆ ಸಂಘರ್ಷಗಳನ್ನು ತಪ್ಪಿಸ್ತಾರೆ ಗುರು ಭಗವಂತ. ಅಂದರೆ ವೃತ್ತಿರಂಗದಲ್ಲಿ ಅನುಕೂಲಕರವಾದಂಥ ಒಂದು ವಾತಾವರಣ ನಿರ್ಮಾಣ ಆಗುತ್ತೆ. ಇನ್ನು ಆರ್ಥಿಕವಾಗಿ ಸದೃಢ ಆಗ್ತೀರಿ. ಗುರುದರ್ಶನ, ಗುರುದೇವರ ಪ್ರಾರ್ಥನೆಯಿಂದ ನಿಮಗೆ ಗುರು ಸಂಚಾರದಿಂದ ವೃಷಭ ರಾಶಿಯವರಿಗೆ ಆರ್ಥಿಕವಾಗಿ ಸಬಲರಾಗ್ತೀರಿ. ಅನುಕೂಲ ಆಗ್ತದೆ. ಹೂಡಿಕೆಗಳಿಂದ ಅಥವಾ ನಿಮ್ಮ ಎಲ್ಲ ಅನುಕೂಲಗಳು, ನಿಮ್ಮ ಎಲ್ಲ ಸಮಸ್ಯೆಗಳು ಕೂಡ ಪರಿಹಾರ ಆಗ್ತದೆ. ಇನ್ನು ಆರೋಗ್ಯಕ್ಕೆ ಬಂದಾಗ ನಿಮಗೆ ಈ ಕಾಲನ್ನು ಪೆಟ್ಟಾಗ್ತಕ್ಕಂಥದ್ದು, ನರಸಂಬಂಧವಾದಂಥ ಕಾಯಿಲೆಗಳನ್ನು ಬರ್ತಕ್ಕಂಥದ್ದು ಈ ಅಕ್ಟೋಬರ್ ತಿಂಗಳಲ್ಲಿದೆ. ವೇಗವಾದ ಜೀವನದಲ್ಲಿ ನಿಧಾನಕ್ಕೆ ಹೋಗಬೇಕು ಅಂತ ಹೇಳ್ತೇವೆ ಯಾವುದೇ ವಿಚಾರಕ್ಕೆ ಬಂದಾಗೂ ಕೂಡ. ಹಾಗೆ ನೀವು ನಡಿಬೇಕಾದ್ರೆ, ಮೆಟ್ಲಿಳಿಬೇಕಾದ್ರೆ ಕೆಲವೊಂದು ಜಾಗಗಳಲ್ಲಿ ಹುಷಾರಾಗಿ ನಡೀತಕ್ಕಂಥದ್ದು, ಜಾಗರೂಕತೆಯಾಗಿರುವಂಥ ಕಾರ್ಯಕ್ರಮವನ್ನು ಮಾಡಿಕೊಳ್ಳಿ. ನೆಕ್ಸ್ಟು ಕುಟುಂಬಕ್ಕೆ ಬಂದಾಗ ಅನ್ಯೋನ್ಯವಾಗಿರ್ತೀರಿ, ಸಹಕಾರ ಇರ್ತದೆ, ಪ್ರೀತಿ ವಿಶ್ವಾಸ ಕೂಡ ಇರುತ್ತೆ. ಆದರೆ ಈ ನಿಮ್ಮ ದುಡುಕಿನ ಸ್ವಭಾವ ಏನು, ಹಿಂದೆ ಮುಂದೆ ಏನು ತಿಳ್ಕೊಳ್ಳದಲ್ಲೇ ಮಾತಾಡ್ಬಿಡ್ತೀರಾ, ಅಥವಾ ಪಕ್ಕದಲ್ಲಿ ಇರ್ತಕ್ಕಂಥವ್ರನ್ನ ನಿಂದನೆ ಮಾಡ್ತಕ್ಕಂಥದ್ದು, ಈ ಅಭ್ಯಾಸಗಳನ್ನ ತಪ್ಪಿಸಿ. ಇದರಿಂದ ನಿಮಗೆ ಅನುಕೂಲ ಆಗ್ತದೆ. ವೃತ್ತಿರಂಗ ಆಗಿರ್ಬೋದು, ಆರ್ಥಿಕ ಜೀವನದಲ್ಲಾಗಿರ್ಬೋದು. ಈ ಕೆಲವು ವಿಷಯ ಗೊತ್ತಿಲ್ಲದಲೇ ಮಾತಾಡಬಾರ್ದು ಅಂತ ಹಿರಿಯರು ಹೇಳ್ತಾರೆ. ಹಾಗಾಗಿ ನಿಮ್ಮ ಮೊದಲು ನಿಮ್ಮ ಕುಟುಂಬಕ್ಕೆ ಸಿಡುಕುತನದಲ್ಲಿ ಮಾತಾಡ್ತಕ್ಕಂಥದ್ದನ್ನು ಬಿಡಿ, ಆ ಕುಟುಂಬದಿಂದ ನಿಮಗೆ ಒಳ್ಳೆಯದಾಗ್ತದೆ. ಇನ್ನು ವಿದ್ಯಾರ್ಥಿ ಜೀವನದಲ್ಲಿ ಇರ್ತಕ್ಕಂಥವರಿಗೆ ಶುಭವಾಗಿದೆ, ಉತ್ತಮವಾದ ಫಲಿತಾಂಶಗಳು, ಪರೀಕ್ಷೆಗಳಲ್ಲಿ ಉತ್ತಮವಾಗಿ ಬರೀತಕ್ಕಂಥದ್ದು ಎಲ್ಲವನ್ನ ಮಾಡ್ತೀರಿ, ನಿಮಗೆ ಅನುಕೂಲಕರವಾಗಿದೆ. ಈ ವೃಷಭ ರಾಶಿಯವರಿಗೆ ಅಕ್ಟೋಬರ್ ತಿಂಗಳಲ್ಲಿ ಏನಪ್ಪ ಶಾಂತಿ ಅಂತಂದರೆ, ನೀವು ಶುಕ್ರವಾರದ ದಿವಸ ಅಥವಾ ಮಂಗಳವಾರದ ದಿವಸ ವಿಶೇಷವಾದ ಫಲ ಸಿಕ್ಕಬೇಕು ಅಂತಂದರೆ ಲಕ್ಷ್ಮೀ ದೇವಿಯನ್ನು ಆರಾಧನೆ ಮಾಡಿ. ಲಕ್ಷ್ಮೀ ದೇವಸ್ಥಾನದಲ್ಲಿ ದೀಪವನ್ನು ಹಚ್ಚತಕ್ಕಂಥದ್ದು ಅಥವಾ ನಿಮ್ಮ ಮನೆಯಲ್ಲಿರ್ತಕ್ಕಂಥ ಲಕ್ಷ್ಮೀ ದೇವಸ್ಥಾನ ದೇವರ ಮನೆಯಲ್ಲಿ ದೀಪಗಳನ್ನು ಹಚ್ಚತಕ್ಕಂಥ ಹಚ್ಚಿ ಪ್ರಾರ್ಥನೆಯನ್ನು ಮಾಡಿ ಹೆಚ್ಚಿನ ಲಾಭಗಳನ್ನು ಗಳಿಸ್ತೀರಿ. ಹಾಗೆ ಕೃಷ್ಣಂ ಒಂದೇ ಜಗದ್ಗುರುಂ, ಈ ಜಗತ್ತಿಗೆ ಗುರುಗಳಾಗಿರ್ತಕ್ಕಂಥ ಕೃಷ್ಣನನ್ನು ಪ್ರಾರ್ಥನೆ ಮಾಡಿ ಅದರಿಂದಲೂ ಕೂಡ ನೀವು ಹೆಚ್ಚಿನ ಒಂದು ಲಾಭವನ್ನು ಗಳಿಸ್ತೀರಿ. ಶುಭವಾಗಲಿ, ಒಳ್ಳೆಯದಾಗಲಿ.